ಇವತ್ತಿನ ವಿಡಿಯೋದಲ್ಲಿ ನಾನು 100 ಬ್ರಾಂಡೆಡ್ ಸ್ಟೋರ್ಗೆ ಹೋಗಿ ಅವರ ಹತ್ರ ಕೇಳ್ತೀನಿ ಫ್ರೀಯಾಗಿ ಏನಾದರೂ ಸಿಗುತ್ತಾ ಅಂತ. ವಿಡಿಯೋ ಎಂಡಲ್ಲಿ ನೋಡೋಣ ಎಷ್ಟು ರೂಪಾಯಿ ಪ್ರಾಡಕ್ಟ್ಸ್ ಫ್ರೀಯಾಗಿ ಸಿಗುತ್ತೆ ಅಂತ.
ಗೈಸ್, ನಮ್ಮ ಮೊದಲನೇ ಸ್ಟೋರು ಲಿವಿಸ್. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ನಂದು challenge ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ 100 ಸ್ಟೋರಿಗೆ ಹೋಗ್ಬಿಟ್ಟು ಫ್ರೀಯಾಗಿ ಪ್ರಾಡಕ್ಟ್ ಕೊಡ್ತಾರೆ ಅಂತ ಕೇಳೋಣ.
ಕೊಡಲ್ಲ.
ಕೊಡಲ್ಲ.
100 ಬ್ರಾಂಡೆಡ್ ಸ್ಟೋರಿಗೆ ಹೋಗಿ ಫ್ರೀಯಾಗಿ ಏನಾದರೂ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ. ಸೊ ಏನಾದರೂ ಸಿಗುತ್ತಾ?
ಗೈಸ್, ನೆಕ್ಸ್ಟ್ ಸ್ಟೋರ್ ಬಂದು ನ್ಯೂ ಬ್ಯಾಲೆನ್ಸ್. ಬನ್ನಿ ಹೋಗೋಣ. ಸೊ 100 ಬ್ರ್ಯಾಂಡ್ ಸ್ಟೋರಿಗೆ ಹೋಗ್ಬಿಟ್ಟು ನನಗೇನಾದರೂ ಫ್ರೀಯಾಗಿ ಪ್ರಾಡಕ್ಟ್ ಸಿಗುತ್ತಾ ಅಂತ ಕೇಳ್ತಿದ್ದೀನಿ. ಏನಾದರೂ ಆಯಿತು ಗೈಸ್, ವಾಟರ್ ಬಾಟಲ್ ಸಿಕ್ಕಿದೆ. ನೆಕ್ಸ್ಟ್ ಸ್ಟೋರು the soul store. ಬನ್ನಿ ಹೋಗೋಣ. ಬ್ರೋ, ನಾನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ 100 ಬ್ರ್ಯಾಂಡೆಡ್ ಸ್ಟೋರ್ಗೆ ಹೋಗ್ಬಿಟ್ಟು ನನಗೇನಾದ್ರು ಫ್ರೀಯಾಗಿ ಸಿಗುತ್ತಾ ಅಂತ ನೋಡ್ತಾ ಇದ್ದೀನಿ. ಏನಾದರೂ ಫ್ರೀಯಾಗಿ ಸಿಗುತ್ತಾ?
ಏನು ಫ್ರೀ ಆಗಿ ಸಿಗಲ್ಲ ಸ್ಟೋರಲ್ಲಿ, ಆದರೆ ಬೇಕಂದ್ರೆ ಕ್ಯಾರಿ ಬ್ಯಾಗ್ ಕೊಡ್ತೀವಿ.
Thank you bro, thank you.
ಕೊಡ್ತೀನಿ ಕುಡಿ.
ಅಣ್ಣ, ನಿನ್ ಕಾಲ ಕಟ್ಕೋತೀನಿ.
ಏ, ತಂಪಾಯ್ತದೆ ನಿನಗೆ.
ಅಯ್ಯೋ, ಏನು ಬೇಡ ಅಣ್ಣ.
ಇಳ್ದೋಯ್ತದೆ.
ಅವ್ವ,
ಇಳ್ದೋಯ್ತದೆ.
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ.
ಇಳಿತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ ಅವ್ವ.
Guys, next 100 branded ಸ್ಟೋರಿಗೆ ಹೋಗಿ ನನಗೇನಾದ್ರು ಫ್ರೀಯಾಗಿ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ. ಏನಾದ್ರು ಫ್ರೀಯಾಗಿ ಸಿಗುತ್ತಾ? ಗೈಸ್, ನೆಕ್ಸ್ಟ್ ಸ್ಟೋರ್ ವೈಲ್ಡ್ ಕ್ರಾಫ್ಟ್. ಬನ್ನಿ ಹೋಗೋಣ. 100 ಬ್ರ್ಯಾಂಡೆಡ್ ಸ್ಟೋರಿಗೆ ಹೋಗಿ ನನಗೇನಾದ್ರು ಫ್ರೀಯಾಗಿ ಸಿಗುತ್ತಾ ಅಂತ ನೋಡ್ತಾ ಇದ್ದೀನಿ. ಏನಾದರೂ ಫ್ರೀಯಾಗಿ ಸಿಗುತ್ತಾ? ಓಕೆ, ಒರಿಜಿನಲ್ ಪ್ರೈಸ್ ಎಷ್ಟು ಬ್ರೋ ಇದು?
ಇದು ಒರಿಜಿನಲ್ 249.
ಓಕೆ ಗೈಸ್, ಒಂದು ರೈನ್ ಕವರ್ ಬ್ಯಾಗ್ಗೆ. Thank you bro, thank you so much.
Next ನಾನು ಹೋಗಿದ್ದ ವಿಂಟೇಜ್ ಸ್ಟೋರಲ್ಲಿ ಡಿಫ್ರೆಂಟ್ ಆಗಿರೋ ರಿವಾಲ್ವರ್, ಸಿಂಹ, ಜಿಂಕೆ ಎಲ್ಲ ಇದ್ವು.
100 ಅಂಗಡಿಗಳಿಗೆ ಹೋಗ್ಬಿಟ್ಟು ನನಗೇನಾದ್ರು ಫ್ರೀಯಾಗಿ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ. ಏನಾದ್ರು ಫ್ರೀಯಾಗಿ ಸಿಗುತ್ತಾ?
ಏನು ಫ್ರೀ ಬೇಕಾ ನಿಮಗೆ?
ಏನಾದ್ರು ನಿಮ್ಮ ಇಷ್ಟ ಬಂದಿದ್ದು.
ಹೊರಗಡೆ ಇದೆ, ಒಂದು ಬ್ಯಾಗ್ ಕೇಳಿ ಕೊಡ್ತಾರೆ.
ನೋಡ್ತಿದ್ದೀರಾ? ಚುಚ್ಬಿಡ್ತೀನಿ. ನೆಕ್ಸ್ಟ್ ಸ್ಟೋರ್ ಗೋ ಕಲರ್ಸ್. ಇದು ಆಕ್ಚುಲಿ ಗರ್ಲ್ಸ್ದು. ಬನ್ನಿ ನೋಡೋಣ ಏನಾದ್ರು ಆಗಿದೆ ಅಂತ. ಇದು ಹುಡುಗಿ ಶಾಪ್ ಅಲ್ಲ? ಇವಾಗ ನನ್ನ ಹತ್ರ ಗರ್ಲ್ ಫ್ರೆಂಡ್ ಇಲ್ಲ, ಓಕೆನಾ? ಈಗ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ. ನನ್ನ ಫ್ಯೂಚರ್ ಗರ್ಲ್ ಫ್ರೆಂಡ್ಗೆ ಏನಾದರೂ ಗಿಫ್ಟ್ ಕೊಟ್ಟು
ಪ್ಯಾಂಟ್ಸ್ ಇದೆ.
ಫ್ರೀಯಾಗಿ ಸಿಗುತ್ತಾ?
ಫ್ರೀಯಾಗಿ ಸಿಗಲ್ಲ.
ಗೈಸ್, ಕ್ಯಾರಿ ಬ್ಯಾಗ್ ಸಿಗ್ತಾ ಇದೆ. Guys, next store Peter England. ಹೆಸರು ನನ್ನ ಹೆಸರು ಲೋಹಿತ್ ಅಂತ. So I am visiting 100 branded store and to ask whether I can get anything for free. 6,000ಗಿಂತ ಜಾಸ್ತಿ ಶಾಪಿಂಗ್ ಮಾಡಿದ್ರೆ ಇದೆಲ್ಲ ಫ್ರೀಯಾಗಿ ಸಿಗುತ್ತಂತೆ. crazy. ಅದು 3,500 ಬರ್ತು.
Nice bro, thank you so much. Guys, next store Love Lab, ಬನ್ನಿ ಹೋಗೋಣ. 100 ಬ್ರ್ಯಾಂಡೆಡ್ ಸ್ಟೋರಿಗೆ ಹೋಗ್ಬಿಟ್ಟು ನನಗೇನಾದರೂ ಫ್ರೀ ಐಟಮ್ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ.
ಫ್ರೀ ಐಟಮ್ ಏನು ಸಿಗುತ್ತೆ ನಿಮಗೆ?
ಇಲ್ಲ, ನಿಮ್ಮ ಮಕ್ಳಿಗೆ
ಡೈಪರ್ ಸಿಗುತ್ತೆ. ತಗೊಂಡೋಗ್ತೀರಾ ಸ್ಯಾಂಪಲ್?
ಅದೇ ನಾನು ಕೇಳ್ತಿದ್ದೆ. ನಾನು ಇವಾಗ ಮಕ್ಕಳಿಲ್ಲ, ಮುಂದಿನ ವರ್ಷ ಮದುವೆ ಆಗ್ತೀನಿ, ಅದ್ರ ಮುಂದಿನ ವರ್ಷ ಮಗು ಹೋಗುತ್ತೆ, ಅವ್ರಿಗೆ ಏನಾದ್ರು ಗಿಫ್ಟ್ ಸಿಗುತ್ತಾ ಅಂತ ಕೇಳ್ತಿದ್ದೆ.
ಮಕ್ಕಳಿದಾರಾ? ಓಕೆ. ಹಾಂ, ಅವ್ರಿಗೆ ಅದೇ ಡೈಪರ್ ಸಿಗುತ್ತೆ. ಡೈಪರ್ ಬಿಟ್ಟರೆ ಕ್ರೀಮ್ ಸಿಗುತ್ತೆ sample. Baby shampoo, lotion, baby wash.
Okay, ನನ್ನ ಫ್ಯೂಚರ್ ಮಕ್ಳಿಗೆ ಇದೆಲ್ಲ guys. Thank you so much.
ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವಳೆಂದು.
Next stop Timex World, ಬನ್ನಿ ಹೋಗೋಣ.
ಈ ಸ್ಟೋರಲ್ಲಿ ಒಳ್ಳೆ ಬ್ರ್ಯಾಂಡೆಡ್ ವಾಚಸ್ ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ವಾಚಸ್ ಎಲ್ಲ ಸಖತ್ತಾಗಿದ್ವು.
ಸೊ ಇವಾಗ ಒಂದು challenge ವಿಡಿಯೋ ಮಾಡ್ತಾ ಇದ್ದೀನಿ. ಸೊ 100 ಬ್ರ್ಯಾಂಡೆಡ್ ಸ್ಟೋರಿಗೆ ಹೋಗ್ಬಿಟ್ಟು ನನಗೆ ಏನಾದರೂ ಫ್ರೀಯಾಗಿ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ. ಏನಾದರೂ ಫ್ರೀಯಾಗಿ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ. Thank you sir, thank you so much. Narendra Modi, Virat Kohli. Next store Fast Track, ಬನ್ನಿ ಹೋಗೋಣ. ಬ್ರ್ಯಾಂಡ್ ಸ್ಟೋರಿಗೆ ಹೋಗ್ಬಿಟ್ಟು ನನಗೇನಾದರೂ ಫ್ರೀಯಾಗಿ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ. ಸೊ ಏನಾದರೂ ಫ್ರೀಯಾಗಿ ಸಿಗುತ್ತಾ ಇಲ್ಲಿ? Thank you bro, thank bro. 100 branded ಸ್ಟೋರಿಗೆ visit ಮಾಡಿ ನನಗೇನಾದರೂ ಫ್ರೀಯಾಗಿ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ.
ಫ್ರೀಯಾಗಿ ಸಿಗುತ್ತೆ.
ಹಾಂ,
ಏನು ಪ್ರಾಡಕ್ಟ್ ಏನಾರು ನೋಡ್ತಾ ಇದ್ದೀರಾ? ಯಾವ ಥರ?
ಏನು ಪ್ರಾಬ್ಲಮ್ ಇಲ್ಲ, ನಿಮ್ಗೆ ಇಷ್ಟ ಬಂದಿತ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಮ್ಯಾನೇಜರ್ ಇರ್ತಾರೆ, ನೋಡಿ ಮಾತಾಡಿ.
ಇಲ್ಲಿ ಪರ್ಚೇಸ್ ಮಾಡಿದ್ರೆ ಮಾತ್ರ ಇಲ್ಲಿ ಫ್ರೀಯಾಗಿ ಕೊಡ್ತಾರೆ. ಸುಮ್ಮನೆ ಬಂದು ಕೇಳಿದ್ರೆ ಫ್ರೀಯಾಗಿ ಕೊಡ್ತಾರ? ಅಣ್ಣ.
Okay, no worries, thank you. Guys, next store Park Avenue, ಬನ್ನಿ ಹೋಗೋಣ. ಇವಾಗ ಒಂದು challenge ವಿಡಿಯೋ ಮಾಡ್ತಿದ್ದೀನಿ, ಓಕೆನಾ? 100 ಬ್ರ್ಯಾಂಡೆಡ್ ಸ್ಟೋರಿಗೆ ಹೋಗಿ ನನಗೇನಾದರೂ ಫ್ರೀಯಾಗಿ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ.
ಫ್ರೀಯಾಗಿ
ಹಾಂ,
ಸಿಗಲ್ಲ ಅನ್ಸುತ್ತೆ.
ಏನೂ ಸಿಗಲ್ವಾ? ಏನೂ ಸಿಗಲ್ಲ? ಟಿಶ್ಯೂ ಪೇಪರ್ ಸಿಗುತ್ತಾ?
ಹಾಂ, ಟಿಶ್ಯೂ ಸಿಗುತ್ತೆ.
ಕಣ್ಣೀರು ಒರೆಸ್ಕೊಬಿಡ್ತೀನಿ ಬ್ರೋ, ಬೆಳಗಿಂದ ಕೇಳಿ ಕೇಳಿ ಎಲ್ಲ ಏನೂ ಸಿಗಲ್ಲ ಅಂತಿದ್ದೀವಿ, ಅದಕ್ಕೆ ಕಣ್ಣೀರು ಒರೆಸ್ಕೊಂಡು ಹೋಗ್ಬಿಡ್ತೀನಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಕಾಮಿಡಿ ಮಾಡ್ತಿದ್ದೆ ಬ್ರೋ, ಸೀರಿಯಸ್ ಆಗಿ ತಗೊಂಡ್ರಾ? ಒಂದು ಕ್ಯಾರಿ ಬ್ಯಾಗ್ ಸಿಗ್ತಾ ಇದೆ. 100 ಬ್ರ್ಯಾಂಡೆಡ್ ಸ್ಟೋರಿಗೆ ಹೋಗ್ಬಿಟ್ಟು ನನಗೇನಾದರೂ ಫ್ರೀಯಾಗಿ ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ. ಸೊ ಇವಾಗ ನನಗೇನಾದರೂ ಫ್ರೀಯಾಗಿ ಸಿಗುತ್ತಾ?
ಎರಡು ಕೊಡಿ ಬ್ರೋ, ಎರಡು ಬೇಕು. ಗೈಸ್, ರೇವನ್ ಕಡೆಯಿಂದ ಬ್ಯಾಗ್ ಸಿಗ್ತಾ ಇದೆ. Thanks bro.
ಪಕ್ಕದ ನೀರು ಕೊಡ್ತೀವಿ, ನಿಮ್ಗೆ ಕೊಡಲ್ಲ.
ಗೈಸ್, 100 ಸ್ಟೋರ್ಗಂತೂ ವಿಸಿಟ್ ಮಾಡೋಕ್ಕಾಗಲಿಲ್ಲ, ಬಟ್ ನಾವು ಟೋಟಲ್ ಆಗಿ ವಿಸಿಟ್ ಮಾಡಿದ್ದು 40 ಬ್ರಾಂಡೆಡ್ ಸ್ಟೋರ್ಗೆ. 40 ಬ್ರಾಂಡೆಡ್ ಸ್ಟೋರ್ಗೆ ಹೋಗಿ ಇಷ್ಟೊಂದೆಲ್ಲ ಐಟಮ್ನ ಕಲೆಕ್ಟ್ ಮಾಡಿ ಅದ್ರ ಟೋಟಲ್ ವ್ಯಾಲ್ಯೂ ಬಂದು 1970 ರೂಪಾಯಿ.